ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಶರ್ಟನ್ನು ಬಿಚ್ತಾನೆ. ಹುಡುಗಿ ಪಕ್ಕದಲ್ಲೇ ಇದ್ದಾಳೆ ಅಂತ ಗೊತ್ತಿಲ್ಲದೆ ಶರ್ಟನ್ನು ಬಿಚ್ತಿದ್ದೀರಲ್ಲ ಏನ್ರಿ ನೀವು ಅಂತಾಳೆ ರಚನಾ. ರೀ, ಉಸಿರಾಡೋಕ್ಕೆ ಗಾಳಿ ಇಲ್ಲ ಅಂತ ನಾನು ನೋಡ್ತಿದ್ದೀನಿ, ಶರ್ಟ್ ಬಿಚ್ಚೋದಂತೆ, ಬೇಕಿದ್ರೆ ನೀವು ಗಾಳಿ ಹಾಕ್ಕೊಳ್ರಿ ಅಂತಾನೆ ಜೀವ. ಕೃಷ್ಣ ಬಾಲ ಅಂತ ಇಬ್ಬರು ಹೋಗ್ತಾರೆ. ಈಚೆ ಬಾಲಕೃಷ್ಣನಿಗೆ ಗೇಟ್ ಹತ್ರ ನಾನು ಐಸ್ ಕ್ರೀಮ್ ಕೊಡಿಸ್ದೆ ಅಂತ ಅಪ್ಪ ಅಮ್ಮಂಗೆ ಹೇಳಬೇಡ, ಬೈತಾರೆ ಆಮೇಲೆ ಅಂತ ಮನೆ ಒಳಗೆ ಬರ್ತಾರೆ. ಆಗ ರಚನಾ ಕೃಷ್ಣ ಬಾಲ ಅಂತ ಕೂಗ್ತಿರ್ತಾರೆ. ಯಾಕ್ರೀ ಗಂಟ್ಲು ಹರಿಯೋಂಗೆ ಕಿರ್ತಿದ್ದೀರಾ, ನನ್ನ ಕಿವಿ ಡ್ಯಾಮೇಜ್ ಆಗುತ್ತೆ ಅಂತಾನೆ ಜೀವ. ಹೀಗೆ ಇಬ್ಬರು ಮಾತಿಗೆ ಮಾತು ಬೆಳೆಸಿ ಜಗಳ ಮಾಡ್ಕೋತಾರೆ. ಆಗ ಬಾಲ ಜೀವ ಎಲ್ಲಿ ಹೋದ್ಯಯ್ಯ ಕಾಣಿಸ್ತಿಲ್ವಲ್ಲ ಅಂತಾನೆ. ಇಲ್ಲೇ ಇದ್ದೀನಿ ಬಾಲ ಬಾರು ಅಂತಾನೆ. ಅಮ್ಮನೂ ಎಲ್ಲೂ ಕಾಣಿಸ್ತಿಲ್ಲ ಅಂತಾಳೆ ಕೃಷ್ಣ. ನಾವು ಇಲ್ಲೇ ಇದ್ದೀವಿ, ಬಾಗಿಲು ತೆಗೀರು ಅಂತಾರೆ ಇಬ್ಬರು. ಹೊರಗಡೆ ಹೋಗಿ ಹುಡ್ಕೋಣ ಅಂತ ಬಾಲ ಮತ್ತು ಕೃಷ್ಣ ಹೊರಗಡೆ ಹೋಗ್ತಾರೆ. ಈಚೆ ವಜ್ರೇಶ್ವರಿ ನಿಹಾರಿಕಾ ಬಾಯಿಗೆ ಜಾಮೂನನ್ನು ತುಂಬಿ, ಹಿಂದೆ ಮಹಾರಾಜರ ಕಾಲದಲ್ಲಿ ಅವರನ್ನು ಯಾರಾದರೂ ಕೆಣಕಿದ್ರೆ ಬಾಯಿಗೆ ಮಣ್ಣು ಹಾಕಿಬಿಡ್ತಿದ್ರಂತೆ, ನಾನು ಜಾಮೂನು ಹಾಕಿದ್ದೀನಿ, ನೀನು ಮಣ್ಣಿಗೆ ಆಸೆ ಪಡಬೇಡ ಅಂತ ಕೈನ ತೆಗಿತಾಳೆ. ಆಗ ನಿಹಾರಿಕಾ ಕೆಮ್ಮಿಸ್ತಾ ನೀರು ಕುಡಿತಾಳೆ. ಇನ್ನೊಂದು ಸಲ ನನ್ನ ಮುಂದೆ ಬಾ ಬಿಟ್ಟು ಭಜನೆ ಮಾಡಿದೆ ಅನ್ಕೋ ಕತ್ತೆನ ತಂದು ಅಂತ ವಜ್ರೇಶ್ವರಿ ಹೋಗ್ತಾಳೆ. ಆಗ ಆರತಿ ಅಕ್ಕ ಊಟ ಮಾಡ್ಕೊಂಡು ಹೋಗಿ ಅಂತಾಳೆ. ಏನೇ ಆಗಿತ್ತು ನಿನಗೆ, ಅವರಿಗೆ ಊಟ ಮಾಡೋಕ್ಕೂ ಬಿಡಲಿಲ್ವಲ್ಲ ಅಂತಾಳೆ. ರಾಜ್ಯ ಸಿಕ್ತಲ್ಲ ಇವಳಿಗೆ ಅಂತಾಳೆ ನಿಧಿ. ನಿಹಾರಿಕಾ ಅಲ್ಲಿಂದ ಎದ್ದು ಹೋಗ್ತಾಳೆ. ಅಕ್ಕ ಜೀವ ಬಗ್ಗೆ ವಿಚಾರಣೆ ಮಾಡಿದ್ರು, ಬಹುಶಃ ನಮ್ಮ ಯಜಮಾನ್ರು ಇದೇ ಕೆಲಸದ ಮೇಲೆ ಹೋಗಿದ್ದಾರೆ ಅನಿಸುತ್ತೆ. ಒಂದು ವೇಳೆ ರಚನಾ ಜೀವ ಮದುವೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಇವರಿಗೇನಾದರೂ ಸುಳಿವು ಸಿಕ್ಕಿರ್ಬೋದಾ ಅಂತ ಆರತಿ ಯೋಚನೆ ಮಾಡ್ತಾಳೆ. ಈಚೆ ಜೀವ ರಚನಾಗೆ ಗಾಳಿ ಹಾಕ್ತಾನೆ. ಈಗ ಸ್ವಲ್ಪ ಕಂಫರ್ಟ್ ಅನ್ನಿಸ್ತಿದೆಯಾ ಅಂತಾನೆ. ಸಾಕು ಬಿಡಿ, ನೀವು ಇದನ್ನೆಲ್ಲ ಮಾಡಬೇಡಿ, ಮುಜುಗರ ಆಗುತ್ತೆ ಅಂತಾಳೆ ರಚನಾ. ನಮಗೆ ಈ ಸೆಕೆ ಎಲ್ಲ ಅಭ್ಯಾಸ ಆಗಿದೆ, ನೀವು ಯಾವಾಗಲೂ ಎ ಸಿಯಲ್ಲೇ ಇರೋರು, ಸ್ವಲ್ಪ ಸುಮ್ಮನೆ ಇರಿ ಅಂತ ರಚನಾಗೆ ಜೀವ ಗಾಳಿ ಹಾಕ್ತಾನೆ. ನಂತರ ರಚನಾ ಶರ್ಟನ್ನು ತಗೊಂಡು ಜೀವಾಗೆ ಗಾಳಿ ಹಾಕ್ತಾಳೆ. ರಚನಾ ಇದೆಲ್ಲ ಮಾಡಬೇಡಿ ಬಿಡಿ ಅಂತಾನೆ ಜೀವ. ಸುಮ್ಮನೆ ಕುತ್ಕೊಳ್ರಿ ಅಂತ ರಚನಾ ಜೀವಾಗೆ ಗಾಳಿ ಹಾಕ್ತಾಳೆ. ತುಂಬ ಇಕ್ಕಟ್ಟಾಗಿದೆ ಜಾಗ ಅಂತ ಅವಳು ಬೆನ್ನಿಗೆ ಒರಗ್ತಾನೆ ಜೀವ. ರೀ, ಹಿಂದಿನ ಜನ್ಮದಲ್ಲಿ ಎಮ್ಮೆಯಾಗಿ ಹುಟ್ಟಿದ್ರಾ, ಅದು ಹಿಂಗೆ ಕಲ್ಲು ಅಥವಾ ಗೋಡೆ ಸಿಕ್ಕಿದರೆ ಉಜ್ಕೊಂಡು ಕೂತಿರುತ್ತೆ ಅಂತಾಳೆ ರಚನಾ. ನೀವು ಹೋದ ಜನ್ಮದಲ್ಲಿ ನನಗಿಂತ ದೊಡ್ಡ ಎಮ್ಮೆ ಆಗಿದ್ರಿ ಅನಿಸುತ್ತೆ, ದೊಡ್ಡ ಎಮ್ಮೆ ಅಂತಾನೆ ಜೀವ. ಆಗ ರಚನಾ ನಗ್ತಾಳೆ. ಈಚೆ ಕೃಷ್ಣ ನಗ್ತಿದ್ದಾರೆ ಅಂತಾಳೆ. ಹತ್ತಿರ ಆಗ್ತಿದ್ದಾರೆ ಅಂತಾನೆ ಬಾಲ. ಅಲ್ಲೇ ಇರಲಿ ಬಿಡು ಬಾಲಮಾಮ ಅಂತಾಳೆ ಕೃಷ್ಣ. ಇರಲಿ ಇರಲಿ ಅಂತ ಉಸಿರುಗಟ್ಟಿದ್ರೆ ಕಷ್ಟ ಆಗುತ್ತೆ ಬಾ ಅಂತ ರೂಮಿಗೆ ಬಂದು ಎಲ್ಲಿ ಹೋದ್ರು ಇವರು ಕಾಣಿಸ್ತಿಲ್ವಲ್ಲ ಅಂತಾನೆ ಬಾಲ. ಲೋ ಮಗ, ನಾವಿಲ್ಲೇ ಇದ್ದೀವಿ ಕಣೋ, ಕಬಾರ್ಡ್ ಒಳಗೆ ಅಂತಾನೆ ಜೀವ. ಬೇಬಿ ನೀನಿನ್ನು ಒಳಗಡೆ ಇದೆಯಾ ಅಂತಾಳೆ ಕೃಷ್ಣ. ಕೃಷ್ಣ ಅಂತ ಇಬ್ಬರು ಕೂಗ್ತಾರೆ. ಆಗ ಬಾಲ ಡೋರ್ ಓಪನ್ ಮಾಡ್ತಾನೆ. ನೀವು ಒಳಗಡೆನೇ ಇದ್ರಾ, ಡೋರ್ ಲಾಕ್ ಆಗಿತ್ತಾ ಅಂತಾನೆ ಬಾಲ.
ರಚನಾ ನಿಲ್ಲೋಕ್ಕಾಗದೆ ಅಲ್ಲೇ ಕೂತ್ಕೋತಾಳೆ. ಏನಾಯಿತು ಅಂತ ಜೀವ ರಚನಾನ ಕೇಳ್ತಾನೆ. ಕಾಲು ಜೋಮ್ ಹಿಡಿದ್ಬಿಟ್ಟಿದೆ ಅಂತಾಳೆ ರಚನಾ. ಕೂತ್ಕೊಳ್ಳಿ ಅಂತ ಅವಳು ಕಾಲಿನ ಬೆರಳನ್ನೆಲ್ಲ ಮಸಾಜ್ ಮಾಡಿ ಎಳಿತಾನೆ. ರಚನಾ ಖುಷಿಯಿಂದ ನಗ್ತಾಳೆ. ರಚನಾ, ಇವರಿಬ್ಬರು ಪ್ಲ್ಯಾನ್ ಮಾಡಿನೇ ನಮ್ಮನ್ನು ಲಾಕ್ ಮಾಡಿದ್ದಾರೆ ಅಂತಾನೆ ಜೀವ. ಇಲ್ಲಪ್ಪ ಅಂತಾನೆ ಬಾಲ. ಬೇಬಿ, ಇವನ ಜೊತೆ ನೀನು ಸೇರಿಕೊಂಡು ಕೆಟ್ಟು ಹೋಗಿದ್ಯಾ, ಇರಿ ಆಮೇಲೆ ಕೊಡ್ತೀನಿ ನಿಮಗೆ ಪಂಚಕಜ್ಜಾಯ ಅಂತಾನೆ ಜೀವ. ರಚನಾ ಆಗ ಬಿಕ್ಕಳಿಸ್ತಾಳೆ. ಕೃಷ್ಣ ನೀರನ್ನು ತಂದು ಕೊಡ್ತಾಳೆ. ರಚನಾ ನೀರನ್ನು ಕುಡಿದು ಜೀವಂಗೆ ಕುಡೀರಿ ನೀವು ಅಂತ ನೀರನ್ನು ಕೊಡ್ತಾಳೆ. ಜೀವನೂ ನೀರು ಕುಡಿತಾನೆ. ಬೇಬಿ, ಅಮ್ಮ ನನಗೊಂದು ಆಸೆ ಇದೆ ಅಂತಾಳೆ ಕೃಷ್ಣ. ಏನು ಅಂತ ಹೇಳು ಕಂದ, ನಮ್ಮ ನೆರವೇರಿಸ್ತೀವಿ ಅಂತಾಳೆ ರಚನಾ. ಇಬ್ಬರು ಒಟ್ಟಿಗೆ ನೆರವೇರಿಸ್ತೀವಿ ಅಂತ ಹೇಳಿದರೆ ಮಾತ್ರ ನಾನು ಹೇಳೋದು ಅಂತಾಳೆ ಕೃಷ್ಣ. ಆಗ ಇಬ್ಬರು ಒಟ್ಟಿಗೆ ಆಯಿತು ನಾವು ನೆರವೇರಿಸ್ತೀವಿ ಅಂತಾರೆ. ನೀವಿಬ್ಬರು ಮದುವೆಯಾಗಿ ಅಂತಾಳೆ ಕೃಷ್ಣ. ಆಗ ಜೀವ ರಚನಾ ಮುಖ ಮುಖ ನೋಡ್ಕೋತಾರೆ. ನನಗೆ ಅಪ್ಪ ಅಮ್ಮನೂ ಬೇಕು ಅಮ್ಮನೂ ಬೇಕು, ಅದಕ್ಕೆ ಇಬ್ಬರು ಮದುವೆ ಆಗಲೇಬೇಕು ಅಂತಾಳೆ ಕೃಷ್ಣ. ಆಗ ಜೀವ ಅಲ್ಲಿಂದ ಎದ್ದು ಹೋಗ್ತಾನೆ. ಅಮ್ಮ ಅಂತಾಳೆ ಕೃಷ್ಣ. ನಾನು ನಿನಗೆ ಅಮ್ಮನಾಗಿರ್ತೀನಿ ಕೃಷ್ಣ, ಅದಕ್ಕೂ ಮೇಲೆ ಏನು ಎಕ್ಸ್ಪೆಕ್ಟ್ ಮಾಡಬೇಡ, I am sorry ಅಂತ ರಚನಾ ಅಲ್ಲಿಂದ ಹೋಗ್ತಾಳೆ. ಈಚೆ ಕೃಷ್ಣ ಮತ್ತು ಬಾಲ ಬೆಡ್ಶೀಟ್ನ ಮುಖದ ಮೇಲೆಲ್ಲ ಹೊದ್ಕೊಂಡು ಟೆರೆಸ್ಗೆ ಬರ್ತಾರೆ. ನೆಕ್ಸ್ಟ್ ಪ್ಲ್ಯಾನ್ ಏನು ಬಾಲಮಾಮ ಅಂತಾಳೆ ಕೃಷ್ಣ. ಆಗ ಸ್ಟೆಲ್ಲ ಬಂದು ನೀವು ಇಲ್ಲಿದ್ದೀರಾ, ಏನು ಈ ಗೆಟಪ್ಪು ಅಂತಾಳೆ. ನೀವು ತಲೆ ತಿಂದೆ ಇಲ್ಲಿಂದ ಹೋಗಿ ಅಂತಾನೆ ಬಾಲ. ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದರೆ ನನ್ನೇ ಬೈತೀರಾ ಅಂತಾಳೆ ಸ್ಟೆಲ್ಲಾ. ಹೌದು, ದೊಡ್ಡ ಸ್ವಪ್ನ ಸುಂದ್ರಿ ಇವಳು ಅಂತಾನೆ ಬಾಲ. ಹೆಣ್ಮಕ್ಳ ಹತ್ರ ಹೇಗೆ ಮಾತಾಡಬೇಕು ಅಂತ ಮ್ಯಾನರ್ಸ್ ಇಲ್ವಾ ನಿಮಗೆ? ಅದಕ್ಕೆ ಇಷ್ಟು ವರ್ಷ ಆದರೂ ನಿಮಗೆ ಮದುವೆನೇ ಆಗಲಿಲ್ಲ. ನನ್ನ ಜೊತೆ ಎರಡು ದಿನ ಗೋವಾ ಟ್ರಿಪ್ಗೆ ಬಾ, ಲವ್ ಅಂದರೆ ಏನು ಅಂತ ಕಲಿಸ್ಕೊಡ್ತೀನಿ ನಿನಗೆ, ಬರ್ತೀಯಾ ಅಂತಾಳೆ ಸ್ಟೆಲ್ಲಾ. ಅಮ್ಮ ತಾಯಿ, ನೀವು ಇಲ್ಲಿಂದ ಹೋಗಿ, ಒಳ್ಳೆ ಹುಡುಗರನ್ನೆಲ್ಲ ಹಾಳು ಮಾಡಬೇಡಿ ಅಂತಾನೆ ಬಾಲ. ಆಗ ಸ್ಟೆಲ್ಲಾ ಹೊರಡ್ತಾಳೆ. ಬಾಲ ಕೈಯಲ್ಲಿ ಹಾರ್ಟ್ ಶೇಪಲ್ಲಿ ತೋರಿಸ್ತಾನೆ. ಅವಳು ಹಾಗೆ ಮಾಡ್ತಾಳೆ. ಬಾಯ್ ಮಾಡಿ ಹೋಗ್ತಾಳೆ ಸ್ಟೆಲ್ಲಾ. ಕೃಷ್ಣ, ಸ್ಟೆಲ್ಲಾಯಿಂದ ಒಂದು ಸೂಪರ್ ಆಗಿರೋ ಐಡಿಯಾ ಬಂತು ಬಾಬಾ ಅಂತಾನೆ ಬಾಲ. ಈಚೆ ಮೀಸೆ ತಾತ ಫೋನಲ್ಲಿ, ಹಾಂ ಸಿಕ್ತು ಮನೆ ಸಿಕ್ತು ಅಡ್ರೆಸ್ಸು, ಕೊಟ್ಟಿದ್ದಕ್ಕೆ ತುಂಬ thanks ಅಂತ ಗೇಟ್ ಹತ್ರ ಬಂದು ಗೇಟ್ ಓಪನ್ ಮಾಡಿ ಕೃಷ್ಣ ಜೀವ ಅಂತ ಕರೀತಾರೆ. ಮೀಸೆ ತಾತ ಅಂತ ಕೃಷ್ಣ ಓಡಿ ಬಂದು ಅವರನ್ನು ತಪ್ಕೋತಾಳೆ. ಪುಟ್ಟಮರಿಗೆ ಏನು ತಂದಿದ್ದೀನಿ ಗೊತ್ತಾ ಅಂತ ಮೀಸೆ ತಾತ ಚಾಕ್ಲೇಟ್ ಕೊಡಬೇಕು ಅನ್ನುವಾಗ ರಚನಾ ಕೃಷ್ಣನ ಹೇಳ್ಕೊತಾಳೆ. ಅಮ್ಮ ಇವರು ಮೀಸೆ ತಾತ, ಇವ್ರು ನನಗೆ ತುಂಬ ಕ್ಲೋಸು, ಆಗಾಗ ತಿಂಡಿ ತಿನ್ನೋದಕ್ಕೆ ನಮ್ಮ ಫುಡ್ ಟ್ರಕ್ಗೆ ಬರ್ತಿರ್ತಾರೆ ಅಂತಾಳೆ. ಹೌದಾ ಅಂತಾಳೆ ರಚನಾ. ಹೌದಮ್ಮ, ಈಗ ಮಗುಗೆ ಚಾಕ್ಲೇಟ್ ಕೊಡ್ಬೋದಾ ಅಂತಾರೆ ತಾತ. ಕೊಡಿ ಸರ್ ಅಂತಾಳೆ ರಚನಾ. ಜೀವ ಇದಾನಮ್ಮ, ಅವನ್ನ ನೋಡಬೇಕಿತ್ತು ಅಂತಾರೆ ತಾತ. ಅವ್ರ ಮನೇಲಿಲ್ಲ, ಹೊರಗೆ ಹೋಗಿದ್ದಾರೆ ಅಂತಾಳೆ ರಚನಾ. ನೀವು ಅಂದರೆ ಅಂತಾರೆ ತಾತ. ನಾನು ರಚನಾ.
ಕೃಷ್ಣನಮ್ಮ. ಏನು ವಿಷಯ ಸರ್ ಅಂತಾಳೆ ರಚನಾ. ಫುಡ್ ಟ್ರಕ್ದು ಸ್ವಲ್ಪ ಸಮಸ್ಯೆ ಆಗಿತ್ತು, ಕೃಷ್ಣಂಗೂ ಹುಷಾರಿಲ್ಲ ಅಂತ ಗೊತ್ತಾಯಿತು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಸ್ವಲ್ಪ ಪರ್ಸ್ನಲ್ಲಾಗಿ ಮಾತಾಡಬೇಕಿತ್ತು ಜೀವ ಹತ್ರ ಅಂತಾರೆ ತಾತ. ಬನ್ನಿ ಸರ್ ಒಳಗೆ ಅಂತಾಳೆ ರಚನಾ. ಕೂತ್ಕೊಳ್ಳಿ, ನೀರು ತರ್ತೀನಿ ಅಂತ ರಚನಾ ಅವರಿಗೆ ನೀರು ತಂದು ಕೊಡ್ತಾಳೆ. ತಾತ ನೀರನ್ನು ಕುಡಿತಾರೆ. ನನಗೆ ಸಮ್ಮರ್ ವೊಕೇಶನ್ ಬಂದಿದೆ ತಾತ, ಅದಕ್ಕೆ ಫ್ಯಾಮಿಲಿ ಟ್ರಿಪ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ ಅಂತಾಳೆ ಕೃಷ್ಣ. ವೆರಿ ವೆರಿ ಗುಡ್ ಅಂತಾರೆ ತಾತ. ಆದರೆ ಎಲ್ಲಿಗೆ ಹೋಗೋದು ಅಂತ ಗೊತ್ತಾಗ್ತಿಲ್ಲ ಅಂತಾಳೆ ಕೃಷ್ಣ. ಎಲ್ಲಿಗೆ ಹೋಗೋದು ನಾಳೆ ಯೋಚನೆ ಮಾಡಬೇಡ ಅಂತಾರೆ ತಾತ. ಈಗ ಯಾವ ಟ್ರಿಪ್ಪು ಬೇಡ ಕೃಷ್ಣ, ನಿಧಾನಕ್ಕೆ ಹೋಗೋಣ ಅಂತಾಳೆ ರಚನಾ. ಏನಮ್ಮ ನೀನು ಡಿಸಪಾಯಿಂಟ್ ಮಾಡ್ತೀಯ ಅಂತ ಕೃಷ್ಣ ಸಿಟ್ಟಿಂದ ಅಲ್ಲಿಂದ ಹೋಗ್ತಾಳೆ. ಆಗ ತಾತ ಮಕ್ಕಳಿಗೆ ಮುಖಕ್ಕೆ ಹೊಡೆದ ಹಾಗೆ ಡಬ್ ಅಂತ ಹಾಗೆ ಹೇಳಬಾರ್ದಮ್ಮ, ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮ, ನಿಧಾನವಾಗಿ ಸಾವಕಾಶವಾಗಿ ಅವರಿಗೆ ಅರ್ಥ ಮಾಡಿಸಬೇಕು ಅಂತ ಯಾಕಮ್ಮ ಸಪ್ಪಗದೆ ಅಂತಾರೆ ತಾತ. ಮಕ್ಕಳಿಗೆ ಒಂದು ಒಂದು ಗೊಂದಲ ಆದರೆ ತಿಳಿ ಹೇಳೋಕ್ಕೆ ಅಂತ ನಾವು ಇದ್ದೀವಿ, ಆದರೆ ನಮಗೆ ಗೊಂದಲ ಆದರೆ ಯಾರ ಹತ್ರ ಹೇಳ್ಕೋಬೇಕು ಗೊತ್ತಾಗ್ತಿಲ್ಲ, ಮನೇಲಿ ಹಿರಿಯರು ಅಂತ ಯಾರೂ ಇಲ್ಲ ನಮಗೆ ಅಂತಾಳೆ ರಚನಾ. ನಾನಿದ್ದೀನಮ್ಮ, ನನ್ನನ್ನು ನಿಮ್ಮ ಮನೆಯಲ್ಲಿ ಒಬ್ಬ ಅಂತ ಅಂದ್ಕೊಳ್ಳಿ, ಅದು ಸರಿ ಏನದು ನಿಮ್ಮ ಗೊಂದಲ ಅಂತಾಳೆ ರಚನಾ. ನಮ್ಮ ಕೃಷ್ಣಂಗೆ ಹುಷಾರಿಲ್ದಿದ್ದಾಗ ಅವಳು ಸರಿ ಹೋದರೆ ಸೇವೆ ಸಲ್ಲಿಸ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ, ಆದರೆ ಅದನ್ನು ಯಾವ ದೇವಸ್ಥಾನದಲ್ಲಿ ತೀರಿಸಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಾಳೆ ರಚನಾ. ಗೌರಿಪುರಕ್ಕೆ ಹೋಗಿ, ತುಂಬ ಶ್ರೇಷ್ಠವಾದ ಸ್ಥಳ, ಅಲ್ಲಿ ಹೋಗಿ ಏನು ಬೇಡ್ಕೊಂಡ್ರೂ ನೆರವೇರುತ್ತೆ ಅಂತ ಹೇಳ್ತಾರೆ ತಾತ. ಹೌದಾ ಅಂತಾಳೆ ರಚನಾ. ಆಗ ಕೃಷ್ಣ ಬಂದು, ತಾತ ಇದು ಫ್ಯಾಮಿಲಿ ಡ್ರಾಯಿಂಗ್ ನಾನು ಬರ್ಸಿದ್ದು ಬರೆದಿದ್ದು ಅಂತಾಳೆ. ತೋರಿಸು ತೋರಿಸು ಅಂತ ಅದನ್ನು ನೋಡಿ ನಿಮ್ಮ ಫ್ಯಾಮಿಲಿ ಇನ್ನೂ ದೊಡ್ಡದು ಕಣೋ ಪುಟ್ಟ ಅಂತ ಹೇಳಿ ಮಾತು ಬದಲಾಯಿಸಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಆಯಿತು ರಚನಾ ನಾನು ಇನ್ನು ಹೊರಡ್ತೀನಿ, ಜೀವ ಬಂದಮೇಲೆ ನಾನು ಬಂದಿದ್ದೀನಿ ಅಂತ ಹೇಳಿಬಿಡು ಅಂತ ತಾತ ಹೋಗ್ತಾರೆ. ಈಚೆ ಜೀವ ಮಾಧುರಿ ಸಮಾಧಿ ಹತ್ರ ಬಂದು, ಮಾಧುರಿ ಮಾಧುರಿ ಅನ್ನೋದು ಬರೀ ನಿನ್ನ ಹೆಸರಲ್ಲ, ನನ್ನ ಫೀಲ್. ನಿನ್ನ ಫಸ್ಟ್ ಟೈಮ್ ಯಾವಾಗ ನೋಡಿದ್ನೋ ಆವಾಗ ಶುರುವಾಗಿದ್ದ ಫೀಲ್, ನಿನ್ನ ಹಿಂದೆ ಹಿಂದೆಯೇ ಅಲೀತಿದ್ದ ಫೀಲ್, ನಿನ್ನ ಬದ್ ಒಲಿಸ್ಕೊಳ್ಳೋಕೆ ತನಕ ಒದ್ದಾಡಿಸಿದ ಫೀಲ್, ಮದುವೆ ಮಾಡಿಕೊಂಡು ನಮ್ಮದೇ ಆದಂಥ ಪುಟ್ಟ ಪ್ರಪಂಚನ ಕಟ್ಕೋಬೇಕು ಅಂತ ಕನಸನ್ನು ಬಿತ್ತಿದ ಫೀಲ್. ಆ ಫೀಲ್ ಎಷ್ಟು ಸ್ಟ್ರಾಂಗ್ ಆಗಿತ್ತು ಅಂದರೆ ನೀ ನನ್ನ ಲೈಫ್ ಒಳಗೆ ಬಂದುಬಿಟ್ರೆ ಕೃಷ್ಣನೂ ಬಂದುಬಿಟ್ಲು, ಎಲ್ಲ ಪಟ್ಪಟ ಅಂತ ಚಿಟಿಕೆ ಹೊಡೆದಂಗೆ ಎಷ್ಟು ಫಾಸ್ಟಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಅಂತ ಯೋಚನೆ ಮಾಡಿ ಹೀಗೆ ಅನ್ನುವಷ್ಟು ಅಲ್ಲಿ ಎಲ್ಲ ಮುಗ್ದೋಯ್ತು ಅಲ್ಲ ಮಾಧುರಿ, ಆದರೂ ಆ ಫೀಲ್ ಇನ್ನೂ ಇಲ್ಲೇ ಇದೆ ಕಣೆ, ಮುಂಚೆಗಿಂತಲೂ ಸ್ಟ್ರಾಂಗ್ ಆಗಿದೆ, ಸಾಯೋ ತನಕ ಹೀಗೆ ಇರುತ್ತೆ. ಈ ಜಾಗನ ಇನ್ನೊಬ್ಬರಿಗೆ ಕೊಡ್ತೀನ ನಾನು, ಚಾನ್ಸೇ ಇಲ್ಲ. ಇದನ್ನು ಯಾರಿಗೆ ಹೇಳಿದರೂ ಅರ್ಥನೇ ಮಾಡ್ಕೋತಿಲ್ಲ. ಅದರಲ್ಲೂ ಕೃಷ್ಣ ಒಂದು ದೊಡ್ಡ ತಲೆನೋವು ಆಗಿಬಿಟ್ಟಿದ್ದಾಳೆ. ಅವಳಿಗೆ ರಚನಾ ಅಮ್ಮನಾಗಿರ್ಬೇಕಂತೆ. ಅಮ್ಮನಾಗಿ ರಚನಾ ಮನೇಲಿರಬೇಕು ಅಂದರೆ ಸಮಾಜದ ದೃಷ್ಟಿಲಿ ಅವಳಿಗೆ ನನ್ನ ಹೆಂಡತಿ ಅನ್ನೋ ಸ್ಥಾನ ಸಿಗಬೇಕು. ಆ ಸ್ಥಾನ ಅವಳಿಗೆ ಸಿಗಬೇಕು ಅಂದರೆ ನಾನು ಅವಳನ್ನು ಮದುವೆ ಆಗಬೇಕು. ಆದರೆ ಅದಕ್ಕೆ ನನ್ನ ಮನಸ್ಸು ಒಪ್ತಿಲ್ಲ. ತಿಳಿದು ತಿಳಿದು ಒಬ್ಬ ಹೆಣ್ಮಗಳನ್ನ ಹಾಳು ಮಾಡಬಾರ್ದು ಅಂತ ರಚನಾ ಕೃಷ್ಣನಿಂದ ದೂರ ಇಡೋಕ್ಕೆ ಎಲ್ಲ ಪ್ರಯತ್ನವೂ ಮಾಡಿದೆ. ಆದರೆ ಅವರಿಬ್ಬರು ಬಾಂಧವ್ಯದ ಮುಂದೆ ಎಲ್ಲ ಸೋತೋಯ್ತು. ಮಗುಗಾದರೆ ಅರ್ಥ ಆಗಲ್ಲ, ನೀವಾದರೂ ಯೋಚನೆ ಮಾಡಿ ಅಂದರೆ ಅವರದ್ದು ಒಂದೇ ಹಠ, ಕೃಷ್ಣಂಗೆ ಕೊನೆವರೆಗೂ ತಾಯಿಯಾಗೇ ಇರ್ತೀನಿ ಅಂತ. ಏನು ಮಾಡಲಿ ನಾನು? ಆಯಿತು, ನನ್ನ ಮದುವೆ ಆಗು ಅಂತ ರಚನಾಗೆ ಹೇಳೋ ಸ್ವಾರ್ಥಿ ಆಗ್ಲಾ, ಇಲ್ಲ ಕೃಷ್ಣನ ಕರ್ಕೊಂಡು ದೂರ ಹೊರಟೋಗ್ಲಾ? ಈ ಎರಡು ದಾರಿಲಿ ಕರೆಕ್ಟಾಗಿರೋ ದಾರಿ ಯಾವುದು? ಅದನ್ನು ನೀನೇ ಹೇಳು ಮಾಧುರಿ ಅಂತಾನೆ ಜೀವ. ಆಗ ಮಾಧುರಿ ಜೀವನ ಹೆಗಲ ಮೇಲೆ ಕೈ ಹಾಕಿ ಕಾಣಿಸ್ಕೊಂಡು, ಜೀವ, ನನ್ನಿಂದ ದೂರ ಆಗಿ ನೀನು ಎಷ್ಟು ನೋವನ್ನು ಅನುಭವಿಸ್ತಿದ್ಯೋ ನಾನು ಅಷ್ಟೇ ನೋವನ್ನು ಅನುಭವಿಸ್ತಿದ್ದೀನಿ. ನಿನ್ನ ಅಳು ಕಾಣಿಸುತ್ತೆ, ನನ್ನ ಅಳು ಕಾಣಲ್ಲ, ಅಷ್ಟೇ ವ್ಯತ್ಯಾಸ. ನಿನ್ನ ಜೊತೆ ಕೊನೆವರೆಗೆ ಹೆಜ್ಜೆ ಹಾಕೋ ಪ್ರಾಪ್ತಿ ನನಗಿರಲಿಲ್ಲ ಜೀವ, ಅದಕ್ಕೆ ನಾನಿಲ್ಲಿದ್ದೀನಿ. ತುಂಬ ಗೊಂದಲದಲ್ಲಿದ್ದೀಯ ನೀನು, ಏನು ಮಾಡಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಿದ್ಯಾ, ದಾರಿನ ನಾನು ಹೇಳ್ತೀನಿ ಅಂತಾಳೆ ಮಾಧುರಿ. ಆಗ ಜೀವ ಮಾಧುರಿ ಅಂತ ಕರೀತಾನೆ, ಆದರೆ ಮಾಧುರಿ ಮಾಯ ಆಗ್ತಾಳೆ. ಇಷ್ಟು ಹೊತ್ತು ನಾನು ಕಂಡಿದ್ದು ಭ್ರಮೇನ? ನನ್ನ ಹೆಗಲ ಮೇಲೆ ಕೈ ಇಟ್ಟಿದ್ದು ನನ್ನ ಮಾಧುರಿ. ಮಾಧುರಿ, ನೀನು ಒಪ್ತೆ ಒಪ್ಪಲ್ಲ ತಾನೆ ಅಂತಾನೆ ಜೀವ. ಆಗ ಹೂವು ಕೆಳಗೆ ಬೀಳುತ್ತೆ. ನನ್ನ ಪ್ರಶ್ನೆಗೆ ಉತ್ತರ ರಚನಾನ ನಾನು ಅಂತ ಜೀವ ಶಾಕ್ನಲ್ಲಿ ನಿಂತ್ಕೋತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.